ಲಾಭ ಚಾಲಿತ ನಾವೀನ್ಯತೆಯಿಂದ ಮಾನವೀಯತೆ, ಸಮಾನತೆ ಮತ್ತು ಜಾಗತಿಕ ಸಹಕಾರದ ಮೇಲೆ ಕೇಂದ್ರೀಕರಿಸುವ ಮಾದರಿಗೆ ಬದಲಾಗುವಂತೆ ಪ್ರಧಾನಿ narendra modi ಜಿ ಇಪ್ಪತ್ತು ರಾಷ್ಟ್ರಗಳನ್ನು ಒತ್ತಾಯಿಸಿದ್ದಾರೆ. ಜೋಹಾನ್ಸ್ ಬರ್ಗ್ನಲ್ಲಿ ನಡೆದ ಜಿ ಇಪ್ಪತ್ತು ನಾಯಕರ ಶೃಂಗಸಭೆಯಲ್ಲಿ ಅವರು, ತಂತ್ರಜ್ಞಾನವು ಮಾನವ ಕೇಂದ್ರಿತ, ಜಾಗತಿಕ ಮತ್ತು ಮುಕ್ತ ಮೂಲವಾಗಿರಬೇಕು. ಭಾರತದ ಡಿಜಿಟಲ್ ಪರಿಸರ ವ್ಯವಸ್ಥೆಯು ಈ ದೃಷ್ಟಿಕೋನವನ್ನು ಅನುಸರಿಸುತ್ತದೆ. ಡಿಜಿಟಲ್ ಪಾವತಿಗಳಲ್ಲಿ ದೇಶವು ಜಗತ್ತನ್ನು ಮುನ್ನಡೆಸಲು ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಎಲ್ಲರಿಗೂ ನ್ಯಾಯಯುತ ಮತ್ತು ನ್ಯಾಯಯುತ ಭವಿಷ್ಯ ಕುರಿತ ಮೂರನೇ ಅಧಿವೇಶನವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಭಾರತವು ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಎಲ್ಲರಿಗೂ ಕಲ್ಯಾಣ ಮತ್ತು ಸಂತೋಷ ಎಂಬ ವಿಷಯದ ಮೇಲೆ ಎಐ ಇಂಪ್ಯಾಕ್ಟ್ ಶೃಂಗಸಭೆಯನ್ನು ಆಯೋಜಿಸಲಿದೆ ಎಂದು ಪ್ರಧಾನಿ ಮೋದಿ ಘೋಷಿಸಿದರು ಮತ್ತು ಎಲ್ಲ ಜಿ ಇಪ್ಪತ್ತು ರಾಷ್ಟ್ರಗಳನ್ನು ಭಾಗವಹಿಸಲು ಆಹ್ವಾನಿಸಿದರು. ಇದೇ ವೇಳೆ ಅವರು, ಇದು ಕೇವಲ ಮೂರು ರಾಷ್ಟ್ರಗಳ ಗುಂಪು ಮಾತ್ರವಲ್ಲ, ಇದು ಮೂರು ಖಂಡಗಳು, ಮೂರು ಪ್ರಮುಖ ಪ್ರಜಾಪ್ರಭುತ್ವಗಳು ಮತ್ತು ಮೂರು ಪ್ರಮುಖ ಆರ್ಥಿಕತೆಗಳನ್ನು ಸಂಪರ್ಕಿಸುವ ಪ್ರಮುಖ ವೇದಿಕೆಯಾಗಿದೆ ಎಂದು ಹೇಳಿದರು. ಒಗ್ಗಟ್ಟು, ಸಮಾನತೆ ಮತ್ತು ಸುಸ್ಥಿರತೆಯ ಧ್ಯೇಯವಾಕ್ಯವನ್ನು ಹೊಂದಿದ್ದ ಈ ವರ್ಷದ ಹನ್ನೆರಡನೇ ಜಿ ಇಪ್ಪತ್ತು ನಾಯಕರ ಶೃಂಗಸಭೆ ನಿನ್ನೆ ಮುಕ್ತಾಯಗೊಂಡಿದೆ.
Of the G twenty, which is the United States, where we shall see each other again next year. The summit is therefore closed.
ಸಭೆಯ ಬಳಿಕ ಪ್ರಧಾನಿ narendra modi ಇಂದು ತಾಯ್ನಾಡಿಗೆ ಮರಳಿದ್ದಾರೆ. ಈ ವೇಳೆ ವಿಮಾನ ನಿಲ್ದಾಣದಲ್ಲಿ ಪ್ರಧಾನಿ narendra modi ಅವರನ್ನು ಆತ್ಮೀಯವಾಗಿ ಬೀಳ್ಕೊಡಲಾಯಿತು.